ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ರವರು ಸಂಸತ್ ಕಲಾಪದ ವೇಳೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತು ನೀಡುವ ಹೇಳಿಕೆ ವಿರುದ್ಧವಾಗಿ ಸುಮೋಟೋ ಕಾಯ್ದೆ ಅಡಿಯಲ್ಲಿ ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಹಾಗೂ ಅಮಿತ್ ಶಾ ರವರು ಕೂಡಲೇ ತಮ್ಮ ಹುದ್ದೆಯ ರಾಜೀನಾಮೆ ನೀಡಬೇಕಾಗಿ ಜಗಳೂರು ತಾಲೂಕಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ಒತ್ತಾಯ. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕರಾದ ಸೂರಗೊಂಡನಹಳ್ಳಿ ಕುಬೇರಪ್ಪ, ದಲಿತ ಪರ ಸಂಘಟನೆ ಮುಖಂಡರಾದ ಶಂಭುಲಿಂಗಪ್ಪ, ಓಬ್ಳೇಶ್, ನಿಂಗಪ್ಪ, ರಾಜಪ್ಪ, ಮಾದಳ್ಳಿ ಮಂಜುನಾಥ್, ನಿಂಗರಾಜ್, ಹನುಮಂತಪ್ಪ, ಪರಶುರಾಮ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾರವರು ಮನವಿ ಸ್ವೀಕರಿಸಿ ಮಾತನಾಡಿದರು.
ಇದನ್ನ ನಮ್ಮ ಗೌರವಾನ್ವಿತ ರಾಜ್ಯಪಾಲರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಖಾಂತರ ನಾವು ಇವತ್ತೇ ಕಳಿಸ್ಕೊಡ್ತೀವಿ.
ದಲಿತ ಪರ ಸಂಘಟನೆ ಮುಖಂಡರಾದ ಶಂಭುಲಿಂಗಪ್ಪರವರು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು.
ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿಗೆ ಭಾರತ ಸರ್ಕಾರದ ಕೇಂದ್ರ ಗೃಹ ಸಚಿವರು ಅವಹೇಳನಕರವಾದ ಮಾತುಗಳನ್ನು ಸಂಸತ್ನಲ್ಲಿ ಆಡಿರ್ತಕ್ಕಂಥದ್ದು ಈ ದೇಶದಲ್ಲಿರುವಂಥ ಎಲ್ಲ ಸೋತ ಜನಾಂಗಗಳಿಗೆ ಮಾಡಿರುವಂಥ ಅವಮಾನ. ಈ ಅವಮಾನದ ವಿರುದ್ಧ ನಾವು ಇವತ್ತು ಜಗಳೂರು ತಾಲೂಕಿನಿಂದ ಅವರ ವಿರುದ್ಧ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ನಾವು ವರದಿಯನ್ನು ಕೊಡ್ತಾ ಇದ್ದೀವಿ. ಏನು ಅಂತೇಳಿದರೆ, ವಿಶ್ವ ಕಂಡಂಥ, ಪಾಶ್ಚಿಮಾತ್ಯ ರಾಷ್ಟ್ರಗಳು ಒಪ್ಕೊಂಡಂಥ ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿಗೆ ಈ ಥರ ಮತಾಂಧತೆಯನ್ನು ಮಾತುಗಳನ್ನು ಆಡಿ ಜಾತಿ ವ್ಯವಸ್ಥೆಯನ್ನು ಇನ್ನೂ ಕೂಡ ಇವರು ಉಳಿಸ್ಕೊಂಡಿದಾರಲ್ಲ, ಅದಕ್ಕೆ ನಾವು ಮೊದಲನೇದಾಗಿ ಅವ್ರಿಗೆ ಖಂಡಿಸ್ತೀವಿ. ನೀವು ಇದನ್ನೇ ನೀವು ಮುಂದುವರ್ಸ್ಕೊಂಡು ಹೋದರೆ ಈ ದೇಶದಲ್ಲಿರುವಂಥ ಶೋಷಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಅಸ್ಪೃಶ್ಯರು ಎಲ್ಲರೂ ಕೂಡ ಇವತ್ತು ನಿಮ್ಮ ವಿರುದ್ಧ ದಂಗೆ ಏಳ್ಬೇಕಾಗ್ತತೆ. ಇನ್ನು ಮುಂದೆ ನೀವು ಭಾಷಣಗಳು ಮಾಡಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಬಗ್ಗೆ ನೀವು ಹಗುರವಾಗಿ ಮಾತನಾಡಿದರೆ ಈ ದೇಶದಲ್ಲಿರುವಂಥ ಎಲ್ಲರೂ ಕೂಡ ಜಾತಿವಾದಿಗಳ ವಿರುದ್ಧ ಹೋರಾಟ ಮಾಡ್ತೀವಿ. ನೀವು ಇವತ್ತೇ ಕೂಡ ಕ್ಷಮೆಯನ್ನು ಯಾಚಿಸಬೇಕು. ಮತ್ತು ಪ್ರಧಾನಮಂತ್ರಿಗಳು, ಈ ಸರ್ಕಾರದ ಏನು ಭಾರತ ಸರ್ಕಾರದ ಜವಾಬ್ದಾರಿ ಸ್ಥಾನದಲ್ಲಿರುವಂಥ ಪ್ರಧಾನಮಂತ್ರಿಗಳು, ಅವ್ರ ಕೈ ಕೆಳಗೆ ಕೆಲಸ ಮಾಡುವಂಥ ಅಮಿತ್ ಶಾ ಅವರನ್ನು ಕೂಡಲೇ ರಾಜೀನಾಮೆ ತಗೊಂಡು ಕ್ಷಮೆಯನ್ನು ಈ ದೇಶದ ಮಹಾಜನತೆ ಕ್ಷಮೆ ಕೋರ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಕಡಾಖಂಡಿತವಾಗಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಮತ್ತು ಇದನ್ನು ಮರುಕಳಿಸಿದ್ರೆ ಈ ದೇಶದಲ್ಲಿ ಏನಾದರೂ ಕೂಡ ಈ ಮತಾಂತರ ಮತ್ತೆ ರಾಜಕಾರಣಿಗಳು ಏನಾದ್ರು ಮರುಕಳಿಸಿದರೆ ಅಂಬೇಡ್ಕರ್ ವಿರುದ್ಧ ನಾವು ಸುಮ್ಮನೆ ಇರೋದಿಲ್ಲ. ಇಲ್ಲಿಗೆ ಅಂಬೇಡ್ಕರ್ ಅಂತ ಹೇಳಿದರೆ ಯಾರು? ಈ ದೇಶದ ಘನತೆ ಗೌರವನ ಕಾಪಾಡಿದಂಥ ಮನುಷ್ಯ, ಈ ದೇಶಕ್ಕೆ ಸಂವಿಧಾನ ಬರೆದಂಥ ಮನುಷ್ಯ, ಈ ದೇಶದಲ್ಲಿರುವಂಥ ಎಲ್ಲ ವರ್ಗದ ಜನರಿಗೆ ಸಾಮಾಜಿಕ ನ್ಯಾಯವನ್ನು ಕಲ್ಪಿಸಿಕೊಟ್ಟಂಥ ಮನುಷ್ಯ. ಅಂಥ ಒಬ್ಬ ಮಹಾನ್ ವ್ಯಕ್ತಿಗೆ ಈತ ಅಮಿತ್ ಶಾ ಅಂತಕ್ಕಂಥ ಮನುಷ್ಯ ಅಪ್ರಬುದ್ಧ ಮಾತುಗಳನ್ನು ಆಡಿ ಇವತ್ತು ಈ ಸಮಾಜದ ಎಲ್ಲ ವರ್ಗದ ಜನರಿಗೆ ನೋವುಂಟು ಮಾಡಿದ್ದಾರೆ. ಅದಕ್ಕೂ ಬೇಷರತ್ತಾಗಿ ಅವ್ರು ಕ್ಷಮೆ ಕೇಳಬೇಕು. ಮತ್ತು ಸಂಸತ್ತು ಭವನದಿಂದ ಅವರನ್ನು ರಾಜೀನಾಮೆ ತಗೊಂಡು, ಮಂತ್ರಿಗಿರಿಯಿಂದ ರಾಜೀನಾಮೆ ತಗೊಂಡು ಅವರಿಗೆ ಈ ದೇಶದ ಜನರಿಗೆ ಕ್ಷಮೆಯನ್ನು ಕೇಳಲಿಕ್ಕೆ ನಾನು ಒತ್ತಾಯವನ್ನು ಮಾಡ್ತೀನಿ ಈ ತಾಲೂಕಿನಿಂದ.